ಅದಕ್ಕೆ ಬಸವಣ್ಣವರು ಸರಳವಾಗಿ ಹೇಳಿದ್ರು, ಉಸಿರು ಒಳಗಡೆ ಇದ್ರೆ ಶಿವ, ಉಸಿರು ಹೊರಗಡೆ ಹೋದ್ರೆ ಶವ. ಈ ಉಸಿರಾಟವನ್ನು ಸರಿಪಡಿಸ್ಕೊಳ್ಳೋಕೆ ಒಂದು ಈಸಿಯೆಸ್ಟ್ ಮೆಥಡ್ನ ಐದು ಸಾವಿರ ಹತ್ತು ಸಾವಿರ ವರ್ಷಗಳ ಹಿಂದೆ ನಮ್ಮ ಋಷಿ ಮುನಿಗಳು ನಮಗೆ ಹೇಳ್ಕೊಟ್ಟು ಹೋಗಿದ್ದಾರೆ. ಅದೇ ಜಲನೇತಿ. ಈ ಜಲನೇತಿ ಅನ್ನೋದು ನೀವು ಇವಾಗ ಕರೋನಾ ಅಂತ ಬಂದಂಥ ಸಮಯದಲ್ಲಿ ಕೇಳಿರ್ಬೋದು ನೀವು, ಕರೋನಾ ವಾರಿಯರ್ಸ್ಗೆ ಅಮೇರಿಕದವನು ಹೇಳ್ದ ಅಂತ, ನಮ್ಮವ್ರು ಹೇಳಿದಲ್ಲ. ನಮ್ಮವ್ರು ಹೇಳಿದ್ರೆ ಅದಕ್ಕೆ ಬೆಲೆ ಇಲ್ಲ, ಯಾಕಂದ್ರೆ ನಮ್ಮವ್ರು ಹತ್ತು ಸಾವಿರ ವರ್ಷದಿಂದನೇ ಹೇಳಿದ್ದಾರೆ, ಅದಕ್ಕೆ ವ್ಯಾಲ್ಯೂ ಇಲ್ಲ. ಏನೇ ಇದ್ರು ಅಮೇರಿಕದವರು ಇಂಗ್ಲೆಂಡವ್ರು ಸೀಲ್ ಹೊಡಿಬೇಕು, ಇದು ಸರಿ ಅಂತ. ಅವಾಗ ನಮಗೆ ಖುಷಿ. ನೋಡಿ, ಇಲ್ಲಿ ನಮ್ಮಲ್ಲಿ ಇರೋದು ಎಷ್ಟೇ ಕರಕುಶಲ ವಸ್ತುಗಳು ಇರಲಿ, ನಿಮ್ಗೆ ಅದಷ್ಟು ವ್ಯಾಲ್ಯೂ ಕಾಣಲ್ಲ. ಅಮೇರಿಕದಿಂದ ಒಂದು ವಾಚ್ ತಂದಿದ್ದಾನೆ ಅಂದ್ರೆ ಕಟ್ಕೊಂಡು ಮೂರು ಸಲ ನೋಡ್ತೀರಿ. ಹಾಂ, ಅದಾಗಿದೆ ಬೊಮ್ಮನಹಳ್ಳಿಲಿ, ಇಲ್ಲ ಚನ್ನಪಟ್ಟಣದ ಗೊಂಬೆಯಲ್ಲೇ ಆಗಿರೋದು. ಆದ್ರೆ ನಿಮ್ಮ ಮನೇಲಿ ಗೊಂಬೆ ಇಟ್ಕೊಂಡು ನೋಡುವ, ನನ್ನ ಫ್ರೆಂಡು ಲಂಡನ್ ಇಂದ ಅನ್ಕೊಟ್ಟ, ನನ್ನ ಲಂಡನ್, ಅದು ಹೋಗಿದ್ದೆ ಚನ್ನಪಟ್ಟಣದಿಂದ. ಆ ಹಾಂ, ನನ್ನ ಹತ್ರ ಇರೋದೇ ಸಣ್ಣ ಫೋನ್ ಅಲ್ವಾ, ಅದರಿಂದ ನನಗೆ ದೊಡ್ಡ ಫೋನ್ಗಳ ಬಗ್ಗೆ ಗೊತ್ತಿಲ್ಲ, ನನ್ನ ಹತ್ರ ಇರೋದೇ ಇದು. ಆಯ್ತಾ? ಇದು ಭಾಳ ಸಿಂಪಲ್, ಭಾಳ ಸಿಂಪಲ್. ಇದನ್ನ ನೀವು ಮಾಡ್ಕೊಳ್ಳೋದು ಭಾಳ ಸುಲಭ. ಈ ಕರೋನಾ ವಾರಿಯರ್ಸ್ ಆದಂಥ ಟೈಮಲ್ಲಿ ಅವ್ರಿಗೆ ಏನು ಮಾಡ್ತಾ ಇದ್ರು ಅಂದರೆ, ಇದನ್ನ ಫಸ್ಟ್ ಇದನ್ನ ಮಾಡಿಸ್ತಾ ಇದ್ರು, ಅದು ಅಮೆರಿಕನ್ ಹೇಳ್ದ ಅಂತ. ಆದರೆ ನಾವು ಇದನ್ನ ಮೊದಲೇ ನಲವತ್ತೆಂಟು ವರ್ಷದಿಂದ ಎಲ್ಲರಿಗೂ ಇದನ್ನ ನಮ್ಮ ಯೋಗ ಕ್ರಿಯೆಯಲ್ಲಿ ಇದನ್ನ ಹೇಳ್ಕೊಡ್ತಾ ಇದ್ವಿ. ಇದನ್ನ ನಿಮಗೆ ಬೆಂಗಳೂರಿನಲ್ಲಿ ಇರೋರಿಗೆ ಗೊತ್ತಿರ್ತದೆ, ಜಿಂದಾಲು ಮತ್ತು ಸ್ವಾಮಿ ವಿವೇಕಾನಂದ ಕೇಂದ್ರ ಅಲ್ಲೆಲ್ಲ ಇದನ್ನ ನಿಮಗೆ ಹೇಳ್ಕೊಡ್ತಾರೆ. ಹೇಳ್ಕೊಡ್ಬೇಕಾದ್ರೆ ಅವ್ರು ಒಂದು ಕೆಲಸ ಏನು ಮಾಡ್ತಾರೆ, ನಿಮ್ಗೆ ಎರಡು ಮೂರು ದಿನ ಅಡ್ಮಿಟ್ ಮಾಡ್ಕೊಂಡ್ಬಿಡ್ತಾರೆ ಅಲ್ಲಿ. ಇಲ್ಲಿ ನಮಗೆ ಅಡ್ಮಿಟ್ ಮಾಡ್ಕೊಳ್ಳೋಕೆ ಜಾಗನೂ ಇಲ್ಲ, ನಮ್ಗೆ ಅಷ್ಟು ಟೈಮು ಇಲ್ಲ. ನಿಮಗೆ ಇದನ್ನ ನಾವು ಎರಡೇ ನಿಮಿಷದಲ್ಲಿ ಹೇಳ್ಕೊಡ್ತೀವಿ. ಈಗ ನಾನು ಇದನ್ನ ನಿಮಗೆ ಮಾಡಿ ತೋರಿಸ್ತೀನಿ. ಆಮೇಲೆ ನೀವು ಈ ಡಬ್ಬನೂ ಫಸ್ಟೇ ನೋಡ್ತಾ ಇರೋದು, ನಿಮ್ಮನ್ನು ಫಸ್ಟೇ ನೋಡ್ತಾ ಇರೋದು, ಅನ್ನೋರ್ ಕೈಲಿ ನಾನು ಇಲ್ಲಿ ಮಾಡಿಸ್ತೀನಿ. ಆಮೇಲೆ ಇವ್ರ ಕಡೆಯವ್ರ ಕೈಲಿ ಮಾಡಿಸ್ಬಿಟ್ರು ಅಂತ ಏನಾದ್ರು ಬೇಡ, ಎಲ್ಲರ ಕೈಲಿ ಮಾಡಿಸೋದು ಎಲ್ಲರಿಗೂ ಈಸಿ. ಹಾಂ, ಇದಕ್ಕೆ ಮಾಡ್ಬೇಕಾದ್ರೆ ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ ಬೆಚ್ಚಗಿನ ನೀರು. ಆ ನೀರು ಎಷ್ಟಿರ್ಬೇಕಂದ್ರೆ ನಮ್ಮ ಬಾಡಿ ಟೆಂಪ್ರೇಚರ್ ಎಷ್ಟಿದೆ ಅಷ್ಟು ಇರಬೇಕಷ್ಟೆ. ಬೆಚ್ಚಗಿನ ನೀರು. ಅದಕ್ಕೆ ನಾವೇನು ಮಾಡಬೇಕು, ಹರಳುಪ್ಪನ್ನು ಬಳಸಬೇಕು. ಹರಳುಪ್ಪು ಹರಳುಪ್ಪು ಅಂದರೆ ಇದು ಕೆಲವು ಅಡ್ವರ್ಟೈಸ್ಮೆಂಟ್ ಇರ್ತದೆ, ನನ್ನ ಮಗಳು ಅನ್ನಪೂರ್ಣ ಉಪ್ಪು ತಿಂದ ಮೇಲೆ I A S ಆದ್ಲು ಅಂತ. ಅದಲ್ಲ, ಹಂಗಾಗದಾಗಿದ್ರೆ ಸ್ಕೂಲು ಕಾಲೇಜೇ ಬೇಡ. ಏನು ಮಾಡ್ಬೋದಾಗಿತ್ತು, ಅನ್ನಪೂರ್ಣ ಉಪ್ಪೇ ಕೊಟ್ಬಿಟ್ಟಿದ್ರೆ ಅವಳೇನು ಮಾಡ್ಬೋದಾಗಿತ್ತು, I A S ಮಾಡ್ಬೋದಾಗಿತ್ತು. ಮತ್ತು ಉಪ್ಪಲ್ಲಿ ಉಪ್ಪು ಎಷ್ಟು ಕಡಿಮೆ ತಗೊಳ್ತೀರಿ ಅಷ್ಟು ಒಳ್ಳೆಯದು. ಉಪ್ಪು ಎಷ್ಟು ಏನಪ್ಪ ಏನಿದೆಯಾ? ಹಾಂ ಹಾಂ ರೆಡಿ ಮಾಡ್ಕೊಳಕ್ಕೆ ಹೇಳಿ.
ನೋಡಿ, ಅವ್ರಿಗೆ ಹಕ್ಕಿರೋದು ಕ್ಲಾಸ್ ನಿಲ್ಲಿಸು, ಜಾಸ್ತಿ ಆಯಿತು. ಹಾಂ ಹಾಂ ಏನು ಪಾಪ ಅವ್ರು ಬಂದು ಸಿಗಾಕೊಂಡಿದ್ದಾರೆ ಅಂದ್ಬಿಟ್ಟು. ಹಾಂ, ಸಿಗಾಕೊಂಡಿದ್ದೀರಲ್ವಾ? ಹಾಂ, ಯಾಕೆ ನೀನು ನಾಳೆ ನೀವು ಬಂದು ಇಲ್ಲಿ ಕೂತ್ಕೊಳ್ಳಪ್ಪ ಅಂದರೂ ಕೂತ್ಕೊಳ್ಳೋಕೆ ನಮಗೆ ಟೈಮ್ ಇರಲ್ಲ. ಹಾಂ, ಅಂದರೆ ನನಗೊಂದು ಏನಂದರೆ ಎಲ್ಲೂ ಹೊರಗಡೆ ಬೇಡ, ಇಲ್ಲೇ ಇರಬೇಕು ಅಂತ ನನಗೂ ಆಸೆ ಇದೆ. ಹೊರಗಡೆ ಬೇರೆ ಬೇರೆ ತೋಟಗಳು ಅದು ಇದು ವಿಸಿಟಿಂಗ್ ಅಂದ್ಬಿಟ್ಟು ಅದ್ರ ಮೇಲೆ ತುಂಬ ಇದು ಆಗಿ ಈಗ ಮನೆಯವರೆಲ್ಲ ಬೈತಾರೆ, ಏನು ಹುಡುಗನಂಗೆ ಆಡ್ತೀಯ ಅಲ್ಲಿ ಇಲ್ಲಿ ಓಡೋಗಿ ಅಂತ. ನೂರಿಪ್ಪತ್ತು ವರ್ಷ ಬದುಕೋದು, ಅದ್ರಲ್ಲಿ ಇನ್ನೂ ಅರ್ಧ ಆಗಿಲ್ಲ ನನಗೆ. ನಾನು ಹೆಂಗಿರ್ಬೇಕು, ಓಡಾಡ್ಬೇಕಲ್ಲ.
ಸರ್ ನಿಮ್ಗೆ ವಯಸ್ಸು ಎಷ್ಟು?
ಐವತ್ತೊಂದನೇದು ಮಾಡಲ್ ಇದು, ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಲಿ ಹುಟ್ಟಿರೋದು.
ಒಂದು ಎಪ್ಪತ್ತು ವರ್ಷ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಎಪ್ಪತ್ತು ವರ್ಷ.
ಇನ್ನೂ ಐವತ್ತೈದು ಅರವತ್ತು ವರ್ಷ ಇನ್ನೂ ಬಾಕಿ ಐತೆ.
ಎಪ್ಪತ್ತೊಂದು ವರ್ಷ.
ಯಾವುದು
ಅದೇ ಹೇಳ್ಕೊಡ್ತಾರೆ ಈಗ.
ಯಾವುದು?
ಎಪ್ಪತ್ತು ವರ್ಷ ಹೆಂಗೆ ಇಲ್ಲಿವರೆಗೂ ಕಾಲ ಹಾಕಿದ್ದೀರಾ, ಹೋಗಿ ಹೆಲ್ತಿ ಅಂತ.
ಬೆಳಿಗ್ಗೆ ಎರಡು ಗಂಟೆಗೆ ಎದ್ಬಿಡ್ತೀನಿ, ಎಂಟು ಗಂಟೆಗೆ ಕ್ಲೋಸು, ಗುಡ್ ಎಂಟು ಗಂಟೆಗೆ ಗುಡ್ ನೈಟ್ ನಂದು, ಎಂಟು ಗಂಟೆಗೆ ಮಲಗ್ಬಿಡ್ತೀನಿ. ಹಾಂ, ಮಲಯಾಳಿ ರಾಘವೇಂದ್ರ ಸ್ವಾಮಿ ಜೊತೆ ಸೇರ್ಕೊಂಡು ಈಗ ಬೆಳಿಗ್ಗೆ ನೀವು ತಿಂದ್ರಲ್ಲ, ಅದು ಹದಿನೈದು ವರ್ಷ ಅದನ್ನೇ ತಿಂದಿದ್ದು ನಾನು.
ಹದಿನೈದು ವರ್ಷ.
ಹದಿನೈದು ವರ್ಷ ಅದೇ, ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನ ಎಲ್ಲ ಅದೇ. ಊಟಕ್ಕೆ ಮೊದಲಲ್ಲ, ಊಟ ಆದ್ಮೇಲೂ ಅಲ್ಲ, ಅದೇ ಊಟ.
ಸರ್, ದಿನಕ್ಕೆ ಎಷ್ಟು ಸಲ ತಿಂತೀರಾ?
ಈಗ ನೋಡಿ, ಈಗ ತಿಂದೆ ಅಲ್ವಾ, ಈಗ ನೀವು ಬಂದಿದ್ದೀರ ಅಂದ್ಬಿಟ್ಟು ಮಧ್ಯಾಹ್ನ ನಿಮ್ಮ ಜೊತೆ ಏನೋ ಸ್ವಲ್ಪ ತಿಂದರೆ ತಿನ್ಬೋದು, ಅಥವಾ ಅಡುಗೆ ಮಾಡಿದರೆ ಇನ್ನೇನು ಮಾಡಿದಾರೋ ಇಲ್ವೋ ಏನೋ ಗೊತ್ತಿಲ್ಲ. ನಾನೇನಂಗೋ ಇದ್ಬಿಡ್ತೀನಿ, ನೀವು ಹೆಂಗಿರ್ತೀನಿ ನನಗೆ ಗೊತ್ತಾಯ್ತಲ್ಲ ಈಗ. ಆಯಿತಾ?
ಅಲ್ಲ ಸರ್, ನೀವು ಬೆಳಗ್ಗೆ ಒಂದೇ ಸಲ ತಿನ್ನೋದು ಅಷ್ಟೇನೆ ಅಷ್ಟೇನೆ?
ಬೆಳಿಗ್ಗೆ ಒಂದು ಸಲ, ಆಮೇಲೆ ನಾವು ಮನುಷ್ಯರು ಏನು ಮಾಡ್ಬೇಕಂದ್ರೆ ಯಾರು ಕೂಡ ಅಷ್ಟೇ, ಆಫ್ಟರ್ ಫಾರ್ಟಿ ಎರಡು ಊಟಕ್ಕೆ ಬಂದ್ಬಿಡ್ಬೇಕು. ಆಫ್ಟರ್ ಫಾರ್ಟಿ ಎಷ್ಟು ಊಟ? ಎರಡು ಊಟಕ್ಕೆ ಬಂದ್ಬಿಡ್ಬೇಕು. ಸಿಕ್ಸ್ಟಿ ಆದಮೇಲೆ ಒಂದಕ್ಕೆ ಸಾಕು, ಅಷ್ಟೇ ಸಾಕು. ಯಾಕೆಂದರೆ ಗಾಡಿ ಹಳೇದಾದಷ್ಟು ಡೀಸೆಲ್ ಜಾಸ್ತಿ ಕುಡಿತದೆ ಅಲ್ಲಿದು ಆ ಗಾಡಿ. ಈ ಗಾಡಿ ಹೆಂಗ್ ಗೊತ್ತಾ, ವಯಸ್ಸಾಗ್ತಾ ಕಡಿಮೆ ಕುಡಿಬೇಕಿದು. ಇದೇನಾದ್ರೂ ಜಾಸ್ತಿ ತಗೊಳಕ್ ಶುರು ಆದ್ರೆ ಎಲ್ಲ ಪಾರ್ಟ್ಸ್ಗಳೆಲ್ಲ ಹೋಗ್ಬಿಡ್ತವೆ, ತಳ್ತದೆ ಅಷ್ಟೇ, ಜೀರ್ಣ ಆಗಲ್ಲ ಅದು. ನೀವೇನ್ ತಿಳ್ಕೊಂಡಿದ್ದೀರ ಅಂದ್ರೆ ನಾನು ತಿಂದೆ ಜೀರ್ಣ ಆಗೋಯ್ತು ಅಂದ್ರೆ ಜೀರ್ಣ ಆಗಲ್ಲ. ಇದು ಮಾಡೋ ಮೆಥಡ್ ಏನಪ್ಪ ಅಂದ್ರೆ, ಇದಕ್ಕೆ ಅರಳುಪ್ಪು ಹಾಕೊಂಡಿದೀವಿ. ಭಾಳ ಸಿಂಪಲ್ ಮೆಥಡ್ ಇದು ಮಾಡೋದು, ಭಾಳ ಸಿಂಪಲ್. ಇಲ್ಲಿ ಹಿಡ್ಕೊಳಕ್ ಒಂದು ಗ್ರಿಪ್ ಇದೆ, ಈಗ ನಿಮ್ಮ ಕೈಲಿ ಮಾಡಿಸ್ತೀನಿ ನಾನು. ಈಗ ಹಿಡ್ಕೊಂಡು ಇದೇನು ಮಾಡಬೇಕು, ನಾವು ಮಾಡೋಕೆ ಮೊದಲು ಮೂಗನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಅಂತಲೂ ಮಾಡ್ಕೋಬೋದು, ಜೋರಾಗಿ ಮಾಡ್ಬೋದು. ನೀರನ್ನು ಈಗ ಬಿಟ್ಬಿಡೋದು, ಜಸ್ಟ್ ಸ್ಟ್ರೈಟ್ ನಿಂತ್ಕೊಳ್ಳೋದು, ಮೂಗಿನೊಳಗೆ ಸೇರಿಸ್ಕೊಳ್ಳೋದು.
ಇದು ಎಷ್ಟು ಒಂದು ಒಳ್ಳೆಯದು ಅಂದರೆ, ಒಬ್ಬ ಇ ಎನ್ ಟಿ ಡಾಕ್ಟರ್ ನಿಮ್ಮನ್ನು ಏನು ಮಾಡ್ತಾನೋ ಅಷ್ಟು ಮಾಡ್ತಾ ಇದೊಂದು ಡಬ್ಬ. ಈಕ್ವಲ್ ಟು ಒಬ್ಬ ಇ ಎನ್ ಟಿ ಡಾಕ್ಟರ್. ಹೊರಗಡೆ ಮಾತ್ರ ನಿಮ್ಗೆ ಕಾಣಿಸ್ತಾ ಇದೆ, ಒಳಗಡೆ ಏನು ನಡೀತಾ ಇದೆ ಅಂತೇಳಿ ನೀವು ಮಾಡಾದ್ಮೇಲೆ ಹೇಳ್ತೀರಿ ಏನು ನಡೀತದೆ ಅಂತೇಳಿ. ಭಾಳ ಅದ್ಭುತ. ಉಪ್ಪು ಹಾಕೋದೇ ಉದ್ದೇಶ ಏನಂದರೆ ನೆತ್ತಿಗೆ ಹತ್ತಬಾರ್ದು ಅಂತ. ನಿಮ್ಗೊಂದು ಭಯ ಇರ್ತದೆ, ಹಿಂಗೆ ಹೋಗಿ ಹಿಂಗೆ ಹೆಂಗೆ ಬಂದ್ಬಿಡ್ತದೆ ನೆತ್ತಿಗೆ ಹತ್ಬಿಟ್ರೆ ಮಾಡ್ತಾರೆ. ಅದರಿಂದ ಉಪ್ಪು ಹಾಕೋದೇ ನೆತ್ತಿಗೆ ಹತ್ತಬಾರ್ದು ಅಂತ. ಇದು ಒಂದು ಫುಲ್ ಒಂದು ಡಬ್ಬ ಮಾಡ್ಬೋದು, ನಿಮಗೆ ತೋರಿಸೋದಕ್ಕಾಗಿ ನಾನು ಅರ್ಧ ಅರ್ಧ ಮಾಡ್ತಾ ಇದ್ದೀನಿ ಅಷ್ಟೇ. ಮಾಡೋ ಮೆಥಡ್ is very important. ಹಿಡ್ಕೊಳ್ಳೋವಾಗ ಇಲ್ಲೇ ಹಿಂಗೆ ಹಿಡ್ಕೊಳ್ಬೇಕು, ಸ್ಟ್ರೈಟ್ ನಿಂತ್ಕೊಳ್ಬೇಕು, ಸೇರಿಸ್ಕೊಳ್ಬೇಕು.
ಉಸಿರು ಆಡಂಗಿಲ್ಲ. ಬಾಯಿ
ಒಬ್ಬ ಕುರುಡ ಇನ್ನೊಬ್ಬ ಕುರುಡನಿಗೆ ದಾರಿ ತೋರಿಸ್ದಂಗೆ. ಆ ನನಗೆ ಕಾರ್ಟೂನ್ ಬರೆಯೋದೊಂದು ದೊಡ್ಡ ಇದಿತ್ತು, ಹುಚ್ಚಿತ್ತು ಮೊದಲು. ತುಂಬ ಕಾರ್ಟೂನ್ ಎಲ್ಲ ಬರಿತಾ ಇದ್ದೆ ನಾನು. ಒಬ್ಬ ಒಂದು ಕಾಲಿಲ್ದಂಗೆ ನಿಂತಿದ್ದಾನೆ ಭಿಕ್ಷೆ ಇಟ್ಕೊಂಡು, ಒಬ್ಬ ಕಣ್ ಕಾಣದೇ ಬಂದು ಅವನ ಮುಂದೆ ಕೇಳ್ತಾ ಇದ್ದಾನೆ. ಇಬ್ರು ಯಾರು
ಕುರುಡ್ರೆ.
ಇಲ್ಲಿ ನಮ್ಮಲ್ಲಿ ಬರೋದು ಅದೇ ಒಂದು ದೊಡ್ಡ ಸಮಸ್ಯೆ ಏನಂದ್ರೆ, ನಾನು ಬಾಯಿನ ಓಪನ್ ಮಾಡಿದ್ದು ಯಾಕೆಂದ್ರೆ ನೀವು ಬಾಯಿನೂ ಓಪನ್ ಮಾಡ್ಕೋಬೋದು ಅಂತ.
ಉಸಿರು ಆಡಂಗಿಲ್ಲ, ಉಸಿರಾಡಿರೋದು
ನೋಡಿ ಶುರು ಆಗೋಯ್ತು ಅಲ್ಲಿ ಅಡ್ವೈಸ್. ಈಗ ನೀವೇನ್ ಮಾಡ್ತೀರಿ ಅಲ್ಲಿ?
ಉಸಿರಾಡಂಗಿಲ್ಲ.